ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ಕೂಡಲ ಸಂಗಮ ದೇವನ ಮರೆಯದೆ ಪೂಜಿಸು. ಈ ವಚನದ ಸಾರ ಹೀಗಿದೆ. ಕೃಷ್ಣ ಪಕ್ಷ ಅಂದರೆ ಕಾಳದ ಬೆಳದಿಂಗಳು ಪ್ರತಿದಿನ ಕರಗುವಂತೆ ನಮ್ಮ ಸಂಪತ್ತು ಕೂಡ ಕರಗುವಂತಹುದೇ, ಅದು ಸ್ಥಿರವಾದುದಲ್ಲ. ಆದ್ದರಿಂದ ಅದರ ಬಗ್ಗೆ ಆಸೆ ಪಡದೆ ಭಗವಂತನನ್ನು ಮರೆಯದೆ ಪೂಜಿಸಿದರೆ ನಿತ್ಯ ಮುಕ್ತಿ ಅಂದರೆ ಕೇಡಿಲ್ಲದ ಪದವಿಗೆ ನಾವು ಅರ್ಹರಾಗುತ್ತೇವೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪೂಜಾ ಸಮಯದಲ್ಲಿ ಶಾಸ್ತ್ರೋಕ್ತವಾದ ಪಾತ್ರೆಯಲ್ಲಿ ತನಗೆ ಸಮೀಪ ಅನುಕೂಲವಿರುವ ಮತ್ತು ಪವಿತ್ರವಾದ ನೀರನ್ನು ತುಂಬಿಟ್ಟುಕೊಂಡು ಅದರಲ್ಲಿ ಸಪ್ತ ಸಾಗರಗಳನ್ನು ಗಂಗೆ, ಗೋದಾವರಿ, ಕೃಷ್ಣ, ವೇಣಿ, ತುಂಗಭದ್ರಾ, ಕಾವೇರಿ, ಪಿನಾಕಿನಿ, ತಾಮ್ರಪರ್ಣಿ, ರೇವಾ ಅಂದರೆ ನರ್ಮದಾ ನದಿಗಳನ್ನು ಮತ್ತು ಮೂರು ಪುಷ್ಕರಣಿಗಳನ್ನು ಹಾಗೂ ಮಣಿಕರ್ಣಿಕಾ ಮತ್ತು ಧನುಷ್ಕೋಟಿ ತೀರ್ಥಗಳನ್ನು ಪಾತ್ರೆಗಳಲ್ಲಿ ಇರುವ ನೀರಿನಲ್ಲಿ ಭಾವಿಸಬೇಕು. ಯಾವುದೇ ನದಿಯಲ್ಲಾಗಲಿ ನಾವು ಶ್ರದ್ಧಾಭಾವದಿಂದ ಸ್ನಾನ ಮಾಡಿದಾಗ ಮಾತ್ರ ಅದರ ಸ್ನಾನದ ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ನಾವು ಪೂಜೆಗೆ ಬಳಸುವ ನೀರಿನಲ್ಲಿ ಪುಣ್ಯ ನದಿಗಳನ್ನು ಕಲ್ಪಿಸಿಕೊಂಡು ಆ ನೀರಿನಿಂದ ಅಭಿಷೇಕ ಮಾಡಿದಾಗಲೂ ಸಾಧಕನು ಅದರ ಉತ್ಕೃಷ್ಟವಾದ ಫಲವನ್ನು ಪಡೆದುಕೊಳ್ಳುತ್ತಾನೆ. ಶರಣು ಶರಣಾರ್ಥಿಗಳು.